ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರಪಂಚದಲ್ಲಿ ಅತ್ಯಂತ ಅಪರೂಪದಲ್ಲೇ ಅಪರೂಪವಾದ ಒಂದು ಘಟನೆ ನಡೆದಿದೆ. ನಿಮಗೆ ಈ ಒಂದು ವಿಚಾರದ ಬಗ್ಗೆ ಗೊತ್ತಿರಲಿ. ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಲ್ಲಿ ಒಂದು ಸಲ ಈ ರೀತಿ ಆಗಿತ್ತು. ಮತ್ತೆ ಎರಡನೇ ಬಾರಿ ಆಗಿದ್ದು ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು, ಅಂದರೆ ಎರಡು ದಿನದ ಹಿಂದೆ. ಎಸ್, ಹೌದು, ಈ ಒಂದು ಘಟನೆ ತುಂಬಾ ರೋಚಕವಾಗಿದೆ ಮತ್ತು ಈ ಒಂದು ಇನ್ಸಿಡೆಂಟ್ ಇಂದ ಈ ಒಂದು ಕುಟುಂಬ ಕೋಟ್ಯಾಧೀಶ್ವರರಾಗಿದ್ದಾರೆ. ಸ್ನೇಹಿತರೆ, ಈ ಒಂದು ಘಟನೆ ಏನು, ಇದು ಎಲ್ಲಿ ನಡೆದಿದ್ದು, ಇದರಿಂದ ದುಡ್ಡು ಹೇಗೆ ಬಂತು, ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಇದೆ. ದಯವಿಟ್ಟು ವಿಡಿಯೋಗೆ ನಿಮ್ಮ ಅಮೂಲ್ಯವಾದ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಬೇಕು ಅಂತ ನಿಮ್ಮಲ್ಲಿ ನನ್ನದೊಂದು ವಿನಂತಿ. ನೀವಿನ್ನೂ ನನ್ನ Goli inside hit YouTube channel ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರೋದು ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದಲ್ಲಿ ನೆಲೆಸಿರುವ ಒಂದು ಭಾರತೀಯ ಕುಟುಂಬದಲ್ಲಿ. ಈ ಮಹಿಳೆಯ ಹೆಸರು ನಿರ್ಮಲಾ, ವಯಸ್ಸು ಮೂವತ್ತೈದು, ಮದುವೆಯಾಗಿ ಹತ್ತು ವರ್ಷ ಆಗಿರುತ್ತೆ. ಹತ್ತು ವರ್ಷದಿಂದ ಪ್ಯಾರಿಸ್ ಅಲ್ಲೇ ನೆಲೆಸಿದ್ದಾರೆ. ನಿರ್ಮಲಾ ಅವರು ಪ್ಯಾರಿಸ್ ನಗರದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಗಂಡ ಸಾಫ್ಟ್ವೇರ್ ಇಂಜಿನಿಯರ್, ಮಕ್ಕಳು ಸಣ್ಣವರು, ಇನ್ನು ಶಾಲೆಗೆ ಹೋಗ್ತಾ ಇರ್ತಾರೆ. ಸ್ನೇಹಿತರೆ, ದಿನಾಂಕ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು, ಸಮಯ ರಾತ್ರಿ ಎಂಟೂವರೆ. ಗಂಡ ಮಕ್ಕಳು ಮನೆ ಒಳಗಡೆ ಇರ್ತಾರೆ. ನಿರ್ಮಲಾ ಅವರು ಟೆರೆಸ್ ಮೇಲೆ ಹೋಗಿ ಕಾಫಿ ಕುಡಿಯುತ್ತಾ ರಿಲ್ಯಾಕ್ಸ್ ಮಾಡುತ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ಒಂದು ಕಲ್ಲು ಬಂದು ನಿರ್ಮಲಾ ಅವರ ತಲೆ ಮೇಲೆ ಬೀಳುತ್ತೆ. ಸ್ನೇಹಿತರೆ, ನಂತರ ನಿರ್ಮಲಾ ಅವರಿಗೆ ಎಚ್ಚರ ಆಗಿದ್ದು ಹಾಸ್ಪಿಟಲ್ ಅಲ್ಲಿ. ವೈದ್ಯರು ಕೇಳ್ತಾರೆ, ನಿಮಗೆ ಏನಾಯ್ತು, ತಲೆಗೆ ಹೇಗೆ ಪೆಟ್ಟು ಬಿತ್ತು, ಯಾವುದರಿಂದ ಬಿತ್ತು ಅಂತ. ಡಾಕ್ಟ್ರೆ, ನಾನು ಕೆಲಸ ಮುಗಿಸಿ ಸುಸ್ತಾಗಿತ್ತು, ಟೆರೆಸ್ ಮೇಲೆ ಹೋಗಿ ಕಾಫಿ ಕುಡಿಯುತ್ತಾ ರಿಲ್ಯಾಕ್ಸ್ ಆಗುತ್ತಾ ಇರುವಾಗ ನನ್ನ ತಲೆಗೆ ಯಾರೋ ಕಲ್ಲಿಂದ ಬಲವಾಗಿ ಹೊಡೆದಿದ್ದಾರೆ. ಇದು ಬಿಟ್ರೆ ನನಗೆ ಬೇರೆ ಏನು ನೆನಪಿಲ್ಲ. ಯಾರು ನನಗೆ ಈ ರೀತಿ ಮಾಡಿದ್ದು ಅಂತ ಖಂಡಿತವಾಗಿಯೂ ಗೊತ್ತಿಲ್ಲ ಅಂತಾರೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ನಿರ್ಮಲಾ ಎರಡು ದಿನದ ಬಳಿಕ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತಾರೆ. ಮನೆ ಮಂದಿಯೆಲ್ಲ ಟೆರೆಸ್ ಮೇಲೆ ಹೋಗಿ ಹುಡುಕಾಟ ಶುರು ಮಾಡ್ತಾರೆ, ನಿರ್ಮಲಾ ಅವರ ತಲೆಗೆ ಹೊಡೆದ ಕಲ್ಲು ಸಿಗುತ್ತಾ ಅಂತ. ಆದರೆ ಏನು ಸಿಗೋದಿಲ್ಲ. ನಿರ್ಮಲಾ ಅವರ ತಲೆಗೆ ಬಲವಾಗಿ ಪೆಟ್ಟು ಬೀಳೋದಕ್ಕೆ ಹೇಗೆ ಸಾಧ್ಯ ಅಂತ ಗಂಡನಲ್ಲಿ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿಯುತ್ತೆ. ಈ ಘಟನೆಯಾಗಿ ಎರಡು ದಿನದ ಬಳಿಕ ನಿರ್ಮಲಾಗೆ ಒಂದು ವಿಚಾರದ ಬಗ್ಗೆ ನೆನಪಿಗೆ ಬರುತ್ತೆ. ಇದನ್ನು ಗಂಡನಿಗೂ ಕೂಡ ಹೇಳ್ತಾಳೆ. ಸ್ನೇಹಿತರೆ, ಕಳೆದ ವಾರ ಒಂದು ಘಟನೆ ನಡೆದಿರುತ್ತೆ. ನಿರ್ಮಲಾ ಅವರ ಮನೆಯ ಪಕ್ಕದಲ್ಲಿ ಒಂದು ಅಪಾರ್ಟ್ಮೆಂಟ್ ನಿರ್ಮಾಣ ಮಾಡ್ತಾ ಇರ್ತಾರೆ. ಈ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಧೂಳು ನಿರ್ಮಲಾ ಅವರ ಮನೆಗೆ ಬಹಳ ಬರ್ತಾ ಇರುತ್ತೆ. ಇದನ್ನು ಪ್ರಶ್ನೆ ಮಾಡೋದಕ್ಕೆ ನಿರ್ಮಲಾ ಮಾಲೀಕರ ಹತ್ತಿರ ಹೋದಾಗ ಮಾಲೀಕರು ಏನಂತಾರೆ ಅಂತಂದ್ರೆ, ನಾನು ಕಟ್ಟುತ್ತಾ ಇರೋದು ಗುಡಿಸಿಲು ಅಲ್ಲ, ಅಪಾರ್ಟ್ಮೆಂಟ್, ಧೂಳು ಬಂದೇ ಬರುತ್ತೆ. ನಿನಗೆ ಧೂಳು ಬೇಡ ಅಂತಂದರೆ ಬೇರೆ ಮನೆಗೆ ಹೋಗು. ಇನ್ನೊಂದು ಸಲ ಧೂಳು ಬರುತ್ತೆ, ಅದು ಬರುತ್ತೆ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಏನಾದ್ರೂ ನನ್ನ ಬಳಿ ಬಂದರೆ ನಿನ್ನ ತಲೆ ಬುರುಡೆನ ಹೊಡಿತೀನಿ ಅಂತ ಹೇಳಿದ್ನಂತೆ.
ಈ ಅಪಾರ್ಟ್ಮೆಂಟ್ ಮಾಲೀಕ ತಲೆ ಬುರುಡೆಯನ್ನು ಹೊಡಿತೀನಿ ಅಂತ ಹೇಳಿದ್ದ, ಈಗ ಹೊಡೆದಿದ್ದಾನೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಪಾರ್ಟ್ಮೆಂಟ್ ಮಾಲೀಕನದ್ದೇ ಕೆಲಸ. ನಾನು ಟೆರೆಸ್ ಮೇಲೆ ಹೋಗಿ ಕಾಫಿ ಕುಡಿಯುತ್ತಾ ರಿಲ್ಯಾಕ್ಸ್ ಆಗುತ್ತಾ ಇರೋದನ್ನ ಅಪಾರ್ಟ್ಮೆಂಟ್ ಮಾಲೀಕ ನೋಡಿದ್ದಾನೆ. ನಂತರ ಅಪಾರ್ಟ್ಮೆಂಟ್ ಮಾಲೀಕ ಅಪಾರ್ಟ್ಮೆಂಟ್ ಮೇಲಿಂದ ನನ್ನ ತಲೆಗೆ ಕಲ್ಲು ಹೊಡೆದಿದ್ದಾನೆ. ಯಾರಿಗೂ ಗೊತ್ತಾಗದಂತೆ ಅಪಾರ್ಟ್ಮೆಂಟಿಂದ ಇಳಿದು ಹೋಗಿದ್ದಾನೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಪಾರ್ಟ್ಮೆಂಟ್ ಮಾಲೀಕನದ್ದೇ ಕೆಲಸ ಅಂತ ಕನ್ಫರ್ಮ್ ಮಾಡ್ತಾಳೆ. ತಕ್ಷಣ ನಿರ್ಮಲಾ ಅವರು ಈ ವಿಚಾರವನ್ನು ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸುತ್ತಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸುತ್ತಾರೆ. ಅಧಿಕಾರಿಗಳು ತನಿಖೆ ಆರಂಭ ಮಾಡಿ ತನಿಖೆಯಲ್ಲಿ ಅಪಾರ್ಟ್ಮೆಂಟ್ ಮಾಲೀಕ ನಿರ್ಮಲಾ ಅವರಿಗೆ ತಲೆ ಬುರುಡೆ ಹೊಡಿತೀನಿ ಅಂತ ಹೇಳಿರುವ ಸಾಕ್ಷಿ ಕೂಡ ಸಿಗುತ್ತೆ. ಅಪಾರ್ಟ್ಮೆಂಟ್ ಮಾಲೀಕ ನಿರ್ಮಲಾ ಅವರಿಗೆ ಬೈಯುತ್ತಾ ಇರೋದನ್ನ ಕಣ್ಣಾರೆ ನೋಡಿರುವ ಐ ವಿಟ್ನೆಸ್ಗಳು ಕೂಡ ಸಿಗ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನಿರ್ಮಲಾ ಅವರಿಗೆ ತಲೆಗೆ ಪೆಟ್ಟು ಬಿದ್ದ ಸಮಯದಲ್ಲಿ ಅಪಾರ್ಟ್ಮೆಂಟ್ ಮಾಲೀಕ ಅಪಾರ್ಟ್ಮೆಂಟ್ ಟೆರೆಸ್ ಮೇಲಿಂದ ಕೆಳಗೆ ಇಳಿದು ಬರ್ತಾ ಇರುವ ಫುಟೇಜ್ ಅಪಾರ್ಟ್ಮೆಂಟ್ ಒಳಗಡೆ ಅಳವಡಿಸಿರುವ ಸಿಸಿಟಿವಿಯಲ್ಲಿ ಕಂಡುಬರುತ್ತೆ. ಅಧಿಕಾರಿಗಳಿಗೆ ಸಿಕ್ಕಿರುವ ಎಲ್ಲಾ ಸಾಕ್ಷಿಯು ಹೇಳುತ್ತಾ ಇರೋದು ಒಂದೇ ಮಾತು, ಅದು ಜೋಸೆಫ್, ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫೇ ಅಪರಾಧಿ ಅಂತ. ನಂತರ ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್ ಅವರನ್ನು ಪೊಲೀಸರು ಬಂಧಿಸುತ್ತಾರೆ. ಪೊಲೀಸ್ ಅಧಿಕಾರಿಗಳೇ, ನಾನು ನಿರ್ಮಲಾ ಅವರನ್ನು ಬೈದಿದ್ದು ನಿಜ, ತಲೆ ಮೇಲೆ ಹೊಡಿತೀನಿ ಅಂತ ಹೇಳಿದ್ದು ನಿಜ, ಆದರೆ ನಿಜವಾಗಿಯೂ ನಾನು ತಲೆ ಮೇಲೆ ಹೊಡೆದಿಲ್ಲ. ದಯವಿಟ್ಟು ನನ್ನ ಮಾತಿನ ಮೇಲೆ ನಂಬಿಕೆ ಇಡಿ, ನಾನು ಆ ರೀತಿಯ ವ್ಯಕ್ತಿ ಅಲ್ಲ ಅಂತ ಎಷ್ಟು ಹೇಳಿದ್ರೂ ಪೊಲೀಸ್ ಅಧಿಕಾರಿಗಳು ಕೇಳೋದಿಲ್ಲ. ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್ಗೆ ಕೋರ್ಟಲ್ಲಿ ಶಿಕ್ಷೆ ಕೂಡ ಆಗಿಬಿಡುತ್ತೆ. ನಿರ್ಮಲಾ ಅವರ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಅಂತ ಪರಿಗಣಿಸಿ ಜೋಸೆಫ್ ಅವರಿಗೆ ಮೂರು ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆ ವಿಧಿಸಲಾಗುತ್ತೆ. ಜೋಸೆಫ್ ಹಲ್ಲೆ ಮಾಡೋದಕ್ಕೆ ಬಳಸಿದ ವಸ್ತುನ ಹುಡುಕುವ ಆದೇಶ ಕೋರ್ಟ್ ಪ್ರಕಟಿಸುತ್ತೆ. ಸ್ನೇಹಿತರೆ, ಇದಾದ ಮೇಲೆ ನೋಡಿ ಆಗೋದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಎಲ್ಲರೂ ಯೋಚನೆ ಮಾಡೋದು ನಿರ್ಮಲಾ ಅವರ ತಲೆಗೆ ಕಲ್ಲು ಬಿದ್ದಿದೆ, ಆ ಕಲ್ಲನ್ನು ಅಪಾರ್ಟ್ಮೆಂಟ್ ಮಾಲೀಕ ಹೊಡೆದಿದ್ದಾನೆ, ಇದು ಪ್ರೂವ್ ಕೂಡ ಆಗಿದೆ, ಇನ್ನೇನಿದೆ ಟ್ವಿಸ್ಟ್ ಅಂತ. ಸ್ನೇಹಿತರೆ, ಇದೇ ಕಾರಣಕ್ಕೆ ಹೇಳಿದ್ದು ಇದು ಅಪರೂಪದಲ್ಲೇ ಅಪರೂಪವಾದ ಘಟನೆ ಅಂತ. ಇಡೀ ಪ್ರಪಂಚದಲ್ಲಿ ಕೇವಲ ಎರಡು ಬಾರಿ ಅಷ್ಟೇ ಈ ರೀತಿ ಆಗಿರೋದು. ಪೊಲೀಸ್ ಅಧಿಕಾರಿಗಳಿಗೆ ಅಪಾರ್ಟ್ಮೆಂಟ್ ಮಾಲೀಕ ಆರೋಪಿ ಅನ್ನೋದಕ್ಕೆ ಬೈದಿರುವ ಸಾಕ್ಷಿ ಇದೆ, ಐ ವಿಟ್ನೆಸ್ ಸಾಕ್ಷಿ ಕೂಡ ಇದೆ. ನಿರ್ಮಲಾ ಅವರಿಗೆ ಅಟ್ಯಾಕ್ ಆದ ಸಮಯದಲ್ಲಿ ಅಪಾರ್ಟ್ಮೆಂಟ್ ಟೆರೇಸ್ ಇಂದ ಇಳಿದು ಬರ್ತಾ ಇರುವ ಸಾಕ್ಷಿ ಕೂಡ ಇದೆ. ಇಷ್ಟೆಲ್ಲ ಸಾಕ್ಷಿಯಿಂದ ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್ ಅನ್ನು ಜೈಲಿಗೆ ಹಾಕಿ ಕೂಡ ಆಗಿದೆ. ಆದರೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಬಳಸಿರುವ ವಸ್ತುವನ್ನು ಹುಡುಕೋದಕ್ಕೆ ಆದೇಶಿಸಿರುವ ಕಾರಣ ಏನಪ್ಪಾ ಅಂತಂದ್ರೆ, ಯಾವ ವಸ್ತುವನ್ನು ಉಪಯೋಗಿಸಿ ಅಟ್ಯಾಕ್ ಮಾಡಿದ್ದಾರೆ ಅಂತ ಪರಿಗಣಿಸಿ ಶಿಕ್ಷೆಯನ್ನು ಹೆಚ್ಚಿಸಬೇಕಾ ಅಥವಾ ಇಲ್ಲ ಅಂತ ಕೋರ್ಟ್ ನಿರ್ಧಾರ ಮಾಡುತ್ತೆ. ನಿರ್ಮಲಾ ಅವರ ಮನೆಗೆ ಬಂದ ಪೊಲೀಸ್ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಆರಂಭ ಮಾಡ್ತಾರೆ. ನಿರ್ಮಲಾ ಅವರ ಮನೆಯಲ್ಲಿ ಇರುವ ಒಂದು ಗಾರ್ಡನ್ ಮೂಲೆಯಲ್ಲಿ ಒಂದು ರಕ್ತ ಆಗಿರುವ ಕಲ್ಲು ಕಂಡುಬರುತ್ತೆ. ಈ ಕಲ್ಲನ್ನು ಪತ್ತೆ ಹಚ್ಚಿದ ಪೊಲೀಸ್ ಅಧಿಕಾರಿಗಳು ಏನು ಊಹೆ ಮಾಡ್ಕೊಂತಾರಪ್ಪ ಅಂತಂದ್ರೆ, ಅಪಾರ್ಟ್ಮೆಂಟ್ ಮೂಲಕ ಟೆರೆಸ್ ಮೇಲೆ ಹೋಗಿ ನಿರ್ಮಲಾ ಅವರ ತಲೆ ಮೇಲೆ ಕಲ್ಲು ಹೊಡಿತಾನೆ. ನಂತರ ತಲೆಗೆ ಬಿದ್ದ ಕಲ್ಲು ಮನೆ ಕೆಳಗಡೆ ಇರುವ ಗಾರ್ಡನ್ ಅಲ್ಲಿ ಬಿದ್ದಿದೆ. ಈ ಕಲ್ಲು ಗಾರ್ಡನ್ ಒಳಗಡೆ ಬಿದ್ದಿರೋದು ನಿರ್ಮಲಾಗಾಗಲಿ ನಿರ್ಮಲ ಕುಟುಂಬಕ್ಕಾಗಲಿ ಗೊತ್ತಾಗಿಲ್ಲ.
ಈ ರಕ್ತ ಆಗಿರುವ ಕಲ್ಲನ್ನು ಕಲೆಕ್ಟ್ ಮಾಡಿದ ಅಧಿಕಾರಿಗಳು ಟೆಸ್ಟ್ ಮಾಡಿಸೋದಕ್ಕೆ ಲ್ಯಾಬ್ಗೆ ಕಳಿಸ್ತಾರೆ. ಲ್ಯಾಬ್ ರಿಪೋರ್ಟ್ ನೋಡಿದ ಅಧಿಕಾರಿಗಳು ಬೆವರಲು ಶುರು ಆಗ್ತಾರೆ. ಕಲ್ ಮೇಲೆ ಹತ್ತಿರೋದು ನಿರ್ಮಲಾ ಅವರ ರಕ್ತ ಅಂತ ಗೊತ್ತಾಗುತ್ತೆ. ಹೀಗಿದ್ದರೂ ಕೂಡ ತಕ್ಷಣ ರಿಪೋರ್ಟ್ ತಗೊಂಡು ಅಧಿಕಾರಿಗಳು ಎದ್ದು ಬಿದ್ದು ಕೋರ್ಟಿಗೆ ಓಡಿ ಹೋಗಿ ಜಡ್ಜ್ ಕೈಯಲ್ಲಿ ರಿಪೋರ್ಟ್ ಒಪ್ಪಿಸುತ್ತಾರೆ. ರಿಪೋರ್ಟ್ ಪರಿಶೀಲನೆ ಮಾಡಿದ ಕೋರ್ಟ್ ಜಡ್ಜ್ ತಕ್ಷಣ ಈ ಕೂಡಲೇ ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್ನ ರಿಲೀಸ್ ಮಾಡಬೇಕು ಅಂತ ಆದೇಶ ಹೊರಡಿಸುತ್ತೆ. ಸ್ನೇಹಿತರೆ, ನಿಮಗೂ ಕೂಡ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಸ್ ಆಗಿರುತ್ತೆ, ಇಲ್ಲಿ ಏನಾಗ್ತಾ ಇದೆ, ಏನಿದು ಸ್ಟೋರಿ ಅಂತ. ಸ್ನೇಹಿತರೆ, ನಿರ್ಮಲಾ ಅವರ ತಲೆಗೆ ಬಿದ್ದ ಕಲ್ಲು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಸಿಕ್ಕಿದೆ. ಕಲ್ಲಲ್ಲಿ ಇರುವ ರಕ್ತ ಕೂಡ ನಿರ್ಮಲಾ ಅವರದ್ದೇ ಅಂತ ಪ್ರೂವ್ ಕೂಡ ಆಗಿದೆ. ಆದ್ರೂ ಕೂಡ ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್ ಅವರನ್ನು ರಿಲೀಸ್ ಮಾಡಿದ್ದು ಯಾಕೆ? ಸ್ನೇಹಿತರೆ, ಈ ರೀತಿಯ ಘಟನೆ ಬಹುಶಃ ಮುಂದೆ ನಡೆಯುತ್ತೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ಈಗ ಮಾತ್ರ ನಡೆದಿದೆ. ಸ್ನೇಹಿತರೆ, ನಿರ್ಮಲಾ ಅವರ ತಲೆ ಮೇಲೆ ಬಿದ್ದ ಕಲ್ಲು ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್ ಹೊಡೆದ ಕಲ್ಲಲ್ಲ, ಬದಲಾಗಿ ಆಕಾಶದಿಂದ ಬಿದ್ದ ಉಲ್ಕಾಶಿಲೆ. ಎಸ್, ಹೌದು ಸ್ನೇಹಿತರೆ, ಮೂವತ್ತೈದು ಗ್ರಾಂ ತೂಕ ಇರುವ ಒಂದು ಉಲ್ಕಾಶಿಲೆ ನೇರವಾಗಿ ನಿರ್ಮಲಾ ಅವರ ತಲೆಗೆ ಬಂದು ಬಿದ್ದಿದೆ. ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡುವಾಗ ಈ ಒಂದು ಕಲ್ಲು ಜೋಸೆಫ್ ಹೊಡೆದ ಕಲ್ಲಲ್ಲ, ಆಕಾಶದಿಂದ ಬಿದ್ದಿರುವ ಉಲ್ಕಾಶಿಲೆ ಅಂತ ಗೊತ್ತಾಗುತ್ತೆ. ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್ ಅವರ ಸಮಯ ಸರಿಯಿಲ್ಲ, ನಿರ್ಮಲಾ ಅವರ ಗ್ರಹಚಾರ ಸರಿಯಿಲ್ಲ. ದೊಡ್ಡ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜೋಸೆಫ್ ಜೈಲಲ್ಲಿ ಎರಡು ದಿನ ಇರುವ ಪರಿಸ್ಥಿತಿ ಎದುರಾಯಿತು. ಜೋಸೆಫ್ ನಿರ್ಮಲಾ ಅವರಿಗೆ ನಿನ್ನ ತಲೆಯನ್ನು ಹೊಡಿತೀನಿ ಅಂತ ಹೇಳಿದ್ದು ತಪ್ಪಾಯ್ತು. ಈ ಒಂದು ಮಾತು ಹೇಳಿರಲಿಲ್ಲ ಅಂದಿದ್ರೆ ಜೋಸೆಫ್ಗೆ ಜೈಲಿಗೆ ಹೋಗುವ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಸ್ನೇಹಿತರೆ, ಇದೇ ರೀತಿ ಉಲ್ಕಾಶಿಲೆ ಬಿದ್ದಿರುವ ಘಟನೆ ಸಾವಿರದ ಒಂಬೈನೂರ ಐವತ್ತೆರಡು ಜರ್ಮನಿಯಲ್ಲಿ ನಡೆದಿದೆ. ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಲ್ಲಿ ಒಬ್ಬರು ಮಹಿಳೆ ತಮ್ಮ ಮನೆಯ ಟೆರೆಸ್ ಮೇಲೆ ಓಡಾಡುತ್ತಾ ಇರುವಾಗ ನೇರವಾಗಿ ಉಲ್ಕಾಶಿಲೆ ಕಾಲಿಗೆ ಬಿದ್ದಿದೆ. ಉಲ್ಕಾಶಿಲೆ ಬಿದ್ದ ರಭಸಕ್ಕೆ ಮಹಿಳೆಯ ಕಾಲು ಎರಡು ಪೀಸ್ ಆಗಿದೆ. ಇದು ಮಾನವನ ಮೇಲೆ ಬಿದ್ದ ಮೊದಲ ಉಲ್ಕಾಶಿಲೆ. ಎರಡನೇ ಉಲ್ಕಾಶಿಲೆ ನಿರ್ಮಲಾ ಅವರ ಮೇಲೆ ಬಿದ್ದಿರೋದು. ಈ ಉಲ್ಕಾಶಿಲೆಯನ್ನು ಇಂಗ್ಲಿಷಲ್ಲಿ ಮೀಟರಾಯ್ಟ್ ಅಂತ ಕರೀತಾರೆ. ಈ ಕ್ಷುದ್ರಗ್ರಹ ಅಥವಾ ಧೂಮಕೇತು ಬಾಹ್ಯಾಕಾಶದಲ್ಲಿ ಸುತ್ತುತ್ತಾ ಇರುತ್ತೆ. ಇವುಗಳು ಭೂಮಿಯ ಮೇಲೆ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಅಪ್ಪಳಿಸುತ್ತಾ ಇರುತ್ತೆ. ಇವುಗಳು ಸಾವಿರಾರು ಕಿಲೋಮೀಟರ್ ವೇಗವಾಗಿ ಬೀಳುತ್ತಾ ಇರುತ್ತೆ. ಇವುಗಳು ಬೀಳುವ ರಭಸಕ್ಕೆ ಬೆಂಕಿ ಹತ್ತಿ ಬಾಹ್ಯಾಕಾಶದಲ್ಲೇ ಕಣ್ಮರೆಯಾಗುತ್ತೆ. ಆದರೆ ಕೆಲವೊಮ್ಮೆ ಉಳಿದ ಕ್ಷುದ್ರಗ್ರಹ ಅಥವಾ ಧೂಮಕೇತು ಸಂಪೂರ್ಣ ಸುಟ್ಟು ಹೋಗಲ್ಲ, ಒಂದಿಷ್ಟು ಭಾಗ ಹಾಗೆ ಭೂಮಿ ಮೇಲೆ ಬಂದು ಬೀಳುತ್ತೆ. ಹೀಗೆ ಬಂದು ಬೀಳೋದಕ್ಕೆ ಉಲ್ಕಾಶಿಲೆ ಅಂತ ಕರೀತಾರೆ. ಈ ಒಂದು ಮೂವತ್ತೈದು ಗ್ರಾಂ ತೂಕ ಇರುವ ಉಲ್ಕಾಶಿಲೆ ನೇರವಾಗಿ ನಿರ್ಮಲಾ ಅವರ ತಲೆಗೆ ಬಿದ್ದಿದೆ. ನಂತರ ಮನೆ ಕೆಳಭಾಗದಲ್ಲಿ ಇರುವ ಗಾರ್ಡನ್ನಿನ ಒಂದು ಮೂಲೆಯಲ್ಲಿ ಬಿದ್ದಿದೆ. ಸ್ನೇಹಿತರೆ, ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್ ಹತ್ತಿರ ನಿರ್ಮಲಾ ಅವರು ಕ್ಷಮೆ ಕೇಳ್ತಾರೆ. ನಾನು ಕನಸಲ್ಲೂ ಯೋಚನೆ ಮಾಡೋದಕ್ಕೆ ಸಾಧ್ಯವಾಗಲ್ಲ ಉಲ್ಕಾಶಿಲೆ ನನ್ನ ಮೇಲೆ ಬೀಳುತ್ತೆ ಅಂತ. ನಿಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದೆ, ನನ್ನನ್ನು ಕ್ಷಮಿಸಿ ಬಿಡಿ ಅಂತ ಬೇಡ್ಕೊಂತಾಳೆ.
ಜೋಸೆಫ್ ನಿರ್ಮಲಾ ಅವರ ಮೇಲೆ ರಿವರ್ಸ್ ಆಕ್ಷನ್ ಮತ್ತು ಕೇಸ್ ಹಾಕುವ ಒಂದು ಸೌಲಭ್ಯ ಕೋರ್ಟ್ ಜೋಸೆಫ್ಗೆ ಕೊಡುತ್ತೆ. ಆದರೆ ಜೋಸೆಫ್ ಕೇಸನ್ನು ಕ್ಲೋಸ್ ಮಾಡ್ತಾನೆ. ನಿರ್ಮಲಾ ಅವರನ್ನು ನಾನು ಕ್ಷಮಿಸಿದ್ದೇನೆ, ಅವರಿಗೆ ಯಾವುದೇ ರೀತಿಯ ಶಿಕ್ಷೆ ಕೊಡೋದು ಬೇಡ, ಯಾವುದೇ ರೀತಿಯ ಆಕ್ಷನ್ ಕೂಡ ನಾನು ತಗೊಳ್ಳಲ್ಲ ಅಂತ ಕೋರ್ಟಿಗೆ ಒಂದು ಅಫಿಷಿಯಲ್ ಲೆಟರ್ ಕೊಡ್ತಾನೆ. ಈ ಉಲ್ಕಾಶಿಲೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ನಿರ್ಮಲಾ ಅವರ ತಲೆಗೆ ಬಿದ್ದ ಉಲ್ಕಾಶಿಲೆ ಒಂದು ಕೋಟಿ ರೂಪಾಯಿಗೆ ಸೇಲ್ ಆಗುತ್ತೆ. ನಿರ್ಮಲಾ ಅವರು ಇದ್ದಕ್ಕಿದ್ದ ಹಾಗೆ ಕೋಟ್ಯಾಧೀಶ್ವರರಾಗ್ತಾರೆ. ನಿರ್ಮಲಾ ಅವರ ಜೀವನದಲ್ಲಿ ದುರಾದೃಷ್ಟ ಅದೃಷ್ಟ ಎರಡು ಒಟ್ಟಿಗೆ ಬಂದ ಹಾಗೆ ಲೆಕ್ಕ. ಸ್ನೇಹಿತರೆ, ನಿರ್ಮಲಾ ಅವರ ತಲೆಗೆ ಒಂದು ಉಲ್ಕಾಶಿಲೆ ಬಿತ್ತು, ಇದು ದುರಾದೃಷ್ಟ. ಉಲ್ಕಾಶಿಲೆಯಿಂದ ಒಂದು ಕೋಟಿ ರೂಪಾಯಿ ದುಡ್ಡು ಬಂತು, ಇದು ಅದೃಷ್ಟ. ಈ ಒಂದು ಉಲ್ಕಾಶಿಲೆಯಿಂದ ನತದೃಷ್ಟ ಆಗಿದ್ದು ಮಾತ್ರ ಅಪಾರ್ಟ್ಮೆಂಟ್ ಮಾಲೀಕ ಜೋಸೆಫ್. ಸ್ನೇಹಿತರೆ, ಅದಕ್ಕೆ ಹೇಳೋದು ಮಾತನಾಡುವಾಗ ತುಂಬಾ ಹುಷಾರಾಗಿ ಜೋಪಾನವಾಗಿ ನೋಡಿಕೊಂಡು ಮಾತನಾಡಬೇಕು ಅಂತ. ಇಲ್ಲ ಅಂದ್ರೆ ನಾವಾಡುವ ಮಾತುಗಳು ಜೀವನವನ್ನು ಉಲ್ಟಪಲ್ಟ ಮಾಡಿಬಿಡುತ್ತೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಈ ಉಲ್ಕಾಶಿಲೆಯ ಘಟನೆ ಮತ್ತು ಈಗ ನಡೆದಿರುವ ಘಟನೆ. news ಪೇಪರಲ್ಲಿ ಪ್ರಕಟ ಆಗಿರುವ ಈ ಎರಡು ಇನ್ಸಿಡೆಂಟ್ ಮಾಹಿತಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೀವು ಕೂಡ ಚೆಕ್ ಮಾಡಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.